ನೆಲಮಂಗಲಕ್ಕೆ ನಿರ್ಮಾಣ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರೆ ಬಜೆಟ್ನಲ್ಲಿ ಒಳಚರಂಡಿ ಬಗ್ಗೆ ಒಂದು ಸಣ್ಣ ಸಣ್ಣ ವಿಚಾರನೂ ಘೋಷಣೆ ಇಲ್ಲ. ಯಾವುದು ಬೇಡ. ಈ ಪತ್ರಕರ್ತರು ಇಷ್ಟೊಂದು ಜನ ಇದ್ದಿರಲ್ವ ಇಲ್ಲಿ, ನೆಲಮಂಗಲ ಕೆರೆ, ಬಿನ್ನಮಂಗಲ ಕೆರೆ, ನೆಲಮಂಗಲ ಕೆರೆ ಅದು ಯಾವ ಮಟ್ಟಕ್ಕಾಗೈತೆ, ಅಲ್ಲಿನ ಜನ ಇವತ್ತು ಕೂಡ ನಿಮ್ಮದೇ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಅಲ್ಲಿ ಕುಗ್ತಾ ಇರ್ತಕ್ಕಂಥ ಸೊಳ್ಳೆಗಳಿಂದ ಅಲ್ಲಿ ನಿಮ್ಮದೇ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅದು ಯಾವ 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 ಏನೇ ಸ್ಥಿತಿಲಿ ಐತೆ ಅಂತಕ್ಕಂಥದ್ದನ್ನು ನೀವು ಪತ್ರಕರ್ತರು ಕೂಡ ಕಣ್ಣಲ್ಲಿ ನೋಡೋಂಥ ಕೆಲಸ ಆಗಲಿ. ಅದನ್ನು ಯಾವುದು ಡಾವ್ ನೆಲಮಂಗಲ ನೆಲಮಂಗಲ ಕೆರೆ ಏನು ಮಾಡಿದ್ರಿ? ಎರಡು ವರ್ಷ ಆಯಿತು ನೀವು ಶಾಸಕರಾಗಿ, ಎರಡು ವರ್ಷದಿಂದ ಈಚೆಗೆ ಎಲ್ಲಾದರೂ ಕೂಡ ನೆಲಮಂಗಲ ಕೆರೆನ ನೆಲಮಂಗಲ ಕೆರೆನ ಕಣ್ಣಲ್ಲಿ ಹೋಗಿ ನೋಡಿದಿರೇನ್ರಿ? ನೆಲಮಂಗಲ ಕೆರೆ ಕಣ್ಣಲ್ಲಿ ಹೋಗಿ ನೋಡಿ ಅದು ಅಭಿವೃದ್ಧಿ ಪಡಿಸ್ಬೇಕು ಅಂತ ಏನಾದ್ರು ಕೂಡ ಯೋಚನೆ ಮಾಡಿದ್ದೀರಾ? ಅದ್ರ ನಗರಸಭೆಯವ್ರು ಏನಾದ್ರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ? ಅದನ್ನು ಕೂಡ ಒಂದು ಪ್ಲ್ಯಾನ್ ಮಾಡಿದ್ವಿ ನಾವು. ನೆಲಮಂಗಲದಲ್ಲಿರ್ತಕ್ಕಂಥ ಜನತೆ ಬಗ್ಗೆ ಜೋಳಿಗೆ ಹಿಡ್ಕೊಂಡು ಜೋಳಿಗೆ ಹಿಡಿದು ಅದನ್ನು ನೆಲಮಂಗಲ ಕೆರೆನ ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ ಅಂತಕ್ಕಂಥದ್ದನ್ನು ಕೂಡ ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ದೇವನಹಳ್ಳಿ ದೇವ್ರ ದೇವನಹಳ್ಳಿ ದೇವನಹಳ್ಳಿ ಒಳಗೆ ಹಲವಾರು ಒಂದು ಕೈಗಾರಿಕಾ ಕೆ ಡಿ ಬಿಂದ ಕೈಗಾರಿಕೆ ಮಾಡಿರ್ತಕ್ಕಂಥದ್ದನ್ನೆಲ್ಲ ಕೂಡ ನೋಡಿದ್ದೀವಿ. ಬಟ್ ಅದು ನಮ್ಮಲ್ಲಿ ಯಾವುದೇ ಆದ ಒಂದೇ ಒಂದು ಒಂದೇ ಒಂದು ವಿಚಾರನೂ ಕೂಡ ನಮ್ಮಲ್ಲಿಲ್ಲ. ಅತಿ ಹೆಚ್ಚು ಶ್ರಮಿಕ ವರ್ಗ ಇರ್ತ ಡಾಸ್ಪೇಟೆ ಕೆಲಸ ಕೈಗಾರಿಕಾ ಪ್ರದೇಶದಲ್ಲಿ ಮಾಡಬೇಕಿದ್ದ ಮಹಿಳಾ ವಸತಿ ನಿಲಯಗಳನ್ನು ಸಣ್ಣ ಕೈಗಾರಿಕಾ ಪ್ರದೇಶಗಳಲ್ಲಿ ಮಾಡುತ್ತಿದ್ದಾರೆ. ಅಂದರೆ ಡ ಡಬಸ್ಪೇಟೆಯಲ್ಲಿ ಐದಾರು ಡಿಸ್ಟಿಕ್ಕಿಂದ ಎಲ್ಲ ಐದಾರು ಸ್ಟೇಟಿಂದ ಬಂದು ಜನ ವಾಸ ಮಾಡ್ತಾರೆ. ಅಲ್ಲಿ ಒಂದು ಮಹಿಳಾ ಶೌಚಾಲಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಲ್ಲ ಅಂತಕ್ಕಂಥದ್ದು ನನ್ನ ಕೂಗಷ್ಟೇ. ಆದ ಕಾರಣ ಈ ಬಜೆಟ್ ಇರತಕ್ಕಂಥ ಮುಂದಿನ ನಿಮ್ಮೆಲ್ಲರ ಮುಂದೆ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಗಮನ ಗಮನ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ
ಸರ್, ಈಗ ಕೆ ಸಿ ವ್ಯಾಲಿ ವಿಚಾರದಲ್ಲಿ ಸ್ಪಷ್ಟವಾಗಿ ಸಚಿವರೇ ಕೂಡ ಈಗ ಒಂದು ಅಭಿಪ್ರಾಯ ಹೇಳಿದ್ದಾರೆ.
ದೇವರು ಏನಂತ
ಶಾಸಕರ ಪ್ರಶ್ನೆಗೆ ಈಗ ಆಲ್ರೆಡಿ ಎಲ್ಲ ರೀತಿಯ ಫಿಲ್ಟರ್ ಮಾಡಿ ಅದನ್ನ ನೀರನ್ನು ಬಿಡಲಾಗ್ತಾ ಇದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತೇಳಿ ಸಚಿವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಯಾಕೆ ನಿಮ್ದು ವಿರೋಧ ಅಂತ ಹೇಳಿ ಈ ವಿಚಾರದಲ್ಲಿ ನೀರಾವರಿ ಸಚಿವರು
ಯಾವ ಸಚಿವರು ಉತ್ತರ ಕೊಟ್ಟಿರೋದು? ಸಚಿವರು ಏನಂತ ಸಚಿವರು ಏನಂತ ಹೇಳಿದ್ರಲ್ಲಿ ಅಂದರೆ, ಈ ಪ್ರಾಜೆಕ್ಟ್ ಆಗಕ್ಕೆ ಇನ್ನೂ ಕೂಡ ಎರಡು ವರ್ಷ ಬೇಕು, ನೀವು ಯಾಕೆ ಆತರ ಬೀಳ್ತಾ ಇದ್ದೀರಾ, ಇನ್ನೂ ಎರಡು ವರ್ಷ ಬೇಕು, ಈಗಲೇ ನೀವು ಅದ್ರ ಏನು ನೀರು ತಂದು ಬಿಡ್ತಾ ಇಲ್ಲ. ಅವರೇನು ಈಗ ನೀವು ಕಾಲುವೆ ಮಾಡಿಬಿಡು, ನೀವು ಕಾಲುವೆ ಮಾಡಿಬಿಟ್ಟು ಏನು ಬರ್ತದೆ ತಗೊಂಡು ನೀವು ಆಚೆ ಬಂದ್ಬಿಡಿ, ಆಮೇಲೆ ನೋಡ್ಕೊಳ್ಳೋ ಅಂತ ಸಚಿವರು ಉತ್ತರ. ಸಚಿವರೇನು ಸಚಿವರು ಐಡೆಂಟಿಫೈ ಮಾಡಿ ಇದು ಕ್ವಾಲಿಫೈಡ್ ಐತೆ ಕ್ವಾಲಿಫೈಡ್ ಇಲ್ಲ ಅಂತ ಎಲ್ಲೂ ಕೂಡ ಸಚಿವರು ಎಲ್ಲೂ ಕೂಡ ಹೇಳಿಲ್ಲ. ಸಚಿವರು ಹೇಳಿ ಸಚಿವ
ಅಲ್ಲ, ಎಲ್ಲ ಎಲ್ಲ ರೀತಿಯಲ್ಲೂ ಅದನ್ನ ಶುದ್ಧೀಕರಣ ಮಾಡಿ ಹೊರಗಡೆ ಬಿಡುವಂತ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ.
ಮತ್ತು ಯಾಕೆ ಕೋಲಾರ ಜನತೆಯಲ್ಲಿ ಯಾಕೆ ಅದನ್ನು ಮಾನಸಿಕ ಒಂದು ನೋವನ್ನು ಅನುಭವಿಸ್ತಾವ್ರೆ? ಅದು ನಾವು ಹೇಳ್ಕೊಟ್ಟಿರ್ತಕ್ಕಂಥದ್ದಲ್ಲ. ಅಲ್ಲಿ ಏನೇ ಫಿಲ್ಟರ್ ಆದರೂ ಕೂಡ, ಏನೇ ಫಿಲ್ಟರ್ ಗಲೀಜು ನೀರು ಎಷ್ಟೇ ಫಿಲ್ಟರ್ ಆದರೂ ಕೂಡ ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ತಿರ್ಗಾ ಮಾಮೂಲಿ ಮಾಮೂಲಿಯಾಗಿ ಅದು ಗಲೀಜಾಗ್ತದೆ. ನಮ್ಗೆ ಅದ್ರೂ ಇರೋದು ಅಷ್ಟೇ. ನನಗೆ ನನಗೆ ಒಂದು including B J P, J D S, Congress ಬೇಡ, ಇಲ್ಲಿ ನನಗೆ ಯಾರೂ ಬೇಡ. ಅಲ್ಲಿ ಜನ ಪರಿಶೀಲನೆ ಮಾಡಿ ಆ ನೀರನ್ನ ಅವ್ರು ಕುಡಿಲಿ, ಆ ನೀರನ್ನ ಶಾಸಕರು ಕುಡಿಲಿ, ಆ ನೀರನ್ನ ಸಚಿವರು ಕುಡಿಲಿ, ಆ ನೀರನ್ನ ರಾಜ್ಯದ ಮುಖ್ಯಮಂತ್ರಿಗಳು ಕುಡಿ. ಅವ್ರಿಗೇನು ಇದು ಅವರು ಅವ್ರ ಉದ್ದೇಶ ಒಂದೇ, ನೀರಾವರಿ ವೃಷಭಾವತಿ ನೀರು ತಂದ ಮೇಲೆ ಅಂತರ್ಜಲ ವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ಭೂಮಿ ಒಳಗಡೆ ಶೋಷಣೆ ಮಾಡಿ ಮ್ಯಾಲಕ್ಕೆ ಬರೋ ನೀರೇ ಬೇರೆ, ಅದರ ತರಕಾರಿ ಬೆಳೆದಿರ್ತಕ್ಕಂಥದ್ದು, ಜನ ಕುಡಿತಿರ್ತಕ್ಕಂಥದ್ದು, ದನಕರುಗಳು ಕುಡಿತಾ ಇರ್ತಕ್ಕಂಥದ್ದು. ನಾನೇನು ಜಾಸ್ತಿ ಹೇಳ್ತಾ, ಕೋಲಾರ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ವಿಚಾರಣೆ ಮಾಡ್ಕೊಂಬರ್ಲಿ, ನಾವು ಕೋಲಾರ ಜನತೆ ಹೇಳಲಿ, ನಾವು ಕೋಲಾರ ಅಲ್ಲಿ ನಾವು ಹೋಗಿ ನೋಡ್ಕೊಂಡ್ ಬಂದಮೇಲೆ ನಮಗೆ ಮಾನಸಿಕ ನೋವಾಗ್ತಾ ಇರೋದು. ಕೋಲಾರ ಜನತೆ ಹೋಗಿ ನಾವು ನೋಡ್ಕೊಂಡ್ ಬಂದಮೇಲೆ ನಮ್ಗೆ ಇಷ್ಟೊಂದು ಮಾನಸಿಕ ನೋವಾಗ್ತಾ ಇರ್ತಕ್ಕಂಥದ್ದು. ಆದ ಕಾರಣ ಅದ್ರ ಸಂಪೂರ್ಣವಾಗಿ ತಳ್ಳಾಗ್ತೀವಿ ನಾವು, ಯಾವುದೇ ಕಾರಣಕ್ಕೂ ಕೂಡ ನಮಗೆ ಬೇಡ. ನಾ
ಈಗಾಗಲೇ ಯಲಹಂಕ ಕ್ಷೇತ್ರದಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಅಲ್ಲಿಗೆ ಕನೆಕ್ಟಿವಿಟಿ ಕೊಡೋದಕ್ಕೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಈ ಪೈಪ್ಗಳು ಆಲ್ರೆಡಿ ಬಂದು ಸ್ಟಾಕ್ ಬರ್ತಾ ಇದೆ. ಆದ್ರೂ ಕೂಡ ನೀವು ನಮ್ಮ ಪ್ರಾಣ ಹೋದ್ರು ಬಿಡಲ್ಲ ಅಂತ ಹೇಳ್ತಾ ಇದ್ದೀರಿ. ಅಲ್ಲಿ ನೋಡಿದ್ರೆ ಪೈಪ್ ಎಲ್ಲ ಬಂದು ಸ್ಟಾಕ್ ಬರ್ತಾ ಇದೆ. ನಿಮ್ಮ ನಿಮ್ಮ ಹೋರಾಟ ಏನು ಅಂತ?
ಮಾಡಲಿ. ನಾವು ನಾವೀಗ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಕೆಲಸ ಮಾಡೋಕ್ಕೆ ತಡೆಯೋಕ್ಕೆ ಹೋಗಿ ಕೂಗಾಡೋಕ್ಕೆ ಹೋಗಿ ಎಂದು ಮಾಡೋಕ್ಕೆ ಹೋಗಲ್ಲ. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ತೀವಿ, ಹೈಕೋರ್ಟ್ ಗಮನಕ್ಕೆ ತರ್ತೀವಿ, ನ್ಯಾಯಾಧೀಶರ ಮುಂದೆ ನಮ್ಮ ನಮ್ಮ ನೋವನ್ನು ಗೋಳನ್ನು ಹೇಳ್ಕೊಂತೀವಿ. ನ್ಯಾಯಾಧೀಶರು ನಾವು ಅದಕ್ಕೆ ತಡೆಯಾಜ್ಞೆ ತಂದೇ ತರ್ತೀವಿ. ಕೆಲಸ ಮಾಡಲಿ ಅವರು, ಕೆಲಸ ಯಾವ ಕಾಂಟ್ರಾಕ್ಟರ್ ಮಾಡ್ತಾನೋ ಅವ್ನು ಕಳ್ಕೊಂತಾನಷ್ಟೇ. ಯಾ ಇದು ವಿಶ್ವನಾಥ್ ಅವರು ಕೂಡ ನಮಗೇನು ಫೋನ್ ಮಾಡಿ ಪಬ್ಲಿಕಲ್ ಪ್ಲೇಸ್ ಎಲ್ಲೂ ಕೂಡ ಅವರು ವೃಷಭಾವತಿ ನೀರು ಒಳ್ಳೇದು ಅಂತ ಏನು ಅವರಿಬ್ರು ಹೇಳ್ತಾಯಿದ್ರು. ನಾನು ವಿಶ್ವನಾಥ್ ಅವ್ರ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟೆ, ನಾವು ಒಳ್ಳೆ ಮೆಸೇಜ್ ಬಂದೈತೆ, ಸುರೇಶ್ ಗೌಡ ತಾವು ಮಾತಾಡ್ದೆ ಅಂತ. ನಮಗೆ ಸುರೇಶ್ ಗೌಡ್ರನ್ನ ಹೇಳಲಿ, ಇವ್ರನ್ನ ಹೇಳಲಿ, ನಿಮ್ಮ ಉದ್ದೇಶ ಇಷ್ಟೇ. ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು, ಪ್ರಾಜೆಕ್ಟ್ ಇದು ಹತ್ತು ಪರ್ಸೆಂಟ್ ಅಂದರೂ ಕೂಡ ನೂರ ಎಂಬತ್ತು ಕೋಟಿ ದುಡ್ಡು ಬರ್ತದೆ. ಯಾವನ್ನೆಲ್ಲನ ಹಾಳಾಗೋಗ್ಲಿ, ಏನು ನಾವು ಚೌಧರಿ ಏನು ಮಾಡೋಕ್ಕಾಯ್ತದೆ ಅನ್ನೋ ನಿಮ್ಮ ಉದ್ದೇಶ. ನೋಡೋಣ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ, ಇದು ತಡೆಯಂಥ ಪ್ರಯತ್ನ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ.